ನಾನಿವತ್ತು uppinangady ಹೊರಟಿದ್ದೇನೆ. ನಂದು best friend ಅಕ್ಕು ಇದ್ದಾಳಲ್ಲ, ಅವಳ ಮನೆಗೆ ಇನ್ವಿಟೇಷನ್ ಕೊಡಲಿಕ್ಕೆ. ಅವಳು ನನ್ನಪ್ಪ ಸಿಕ್ಕಿದ್ರು, ಈಗ ಹೋಗುದು. ನಾನು ಅವಾಗ ಬರುವಾಗ ಅದಿತ್ತು, ಇದು ಸಹ ಇತ್ತ ಅಂತ ಇತ್ತನಾ? ಏ ನೀ ಎಂತ ಮಾರುದ ಮೋತಿ? ಇವರು ಅಕ್ಷತನ ಅಮ್ಮ. ಹಾಯ್ ಮಾಡಿ.
ಹಾಯ್.
ಇದು ತಂಗಿ ಅಕ್ಷತಂದು. ಸಾಕ ಅಂತ ಅಕ್ಷತನ. ಹಾಯ್. ಇವಳೊಬ್ಳಿದ್ದಾಳೆ ಇಲ್ಲಿ ತರಲ್ಲ, ಇದು ಹಾಗೆ ಇಲ್ಲ ನೋಡಿ, ಬೇರಿಲ್ಲ ಎಲ್ಲ ತುಂಬಿಸಿ ಕೊಡ್ತಿದ್ದಾರೆ ನಾನು ಹೊರಡುವಾಗ. Bye. Good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಮುಗಿಸಿ ನಾನಿವತ್ತು uppinangady ಹೊರಟಿದ್ದೇನೆ. ನಂದು best friend ಅಕ್ಕು ಇದ್ದಾಳಲ್ಲ, ಅವಳ ಮನೆಗೆ ಇನ್ವಿಟೇಷನ್ ಕೊಡಲಿಕ್ಕೆ. ಅವಳದು ಮದುವೆಯಾಗಿ ಅವಳು ಬೇರೆ ಕಡೆ ಇರೋದು, ಆದರೆ ನನಗೆ ಇನ್ನೂ ಟೈಮ್ ಇಲ್ಲ, ಹಾಗಾಗಿ ಇವತ್ತೇ ಹೋಗಿ ಬರುವಂತ ಇದ್ದೇನೆ. ಅವಳು ಬರೋದು ಇನ್ನೂ ಒಂದು ವೀಕ್ ಆಗ್ತದಂತೆ ಅಲ್ಲಿಗೆ. ಅದಕ್ಕಿಂತ ಮುಂಚೆನೇ ನಾನು ಅಲ್ಲಿ ಹೋಗಿ ಇನ್ವಿಟೇಷನ್ ಕೊಟ್ಟು ಅಲ್ಲಿಂದ ಇವತ್ತು ಊಟ ಮುಗಿಸಿ ಮಧ್ಯಾಹ್ನ ಮೇಲಿಂದ ಹೊರಡುದು. ಅದಕ್ಕಿಂತ ಮುಂಚೆ ನನ್ನ best friend ಸ್ವಾತಿ ಇದ್ದಾಳಲ್ಲ, ಅವಳು ಕೂಡ ಸಿಗ್ತಾಳೆ ಸುಬ್ರಹ್ಮಣ್ಯದಲ್ಲಿ. ಅವಳನ್ನು ಸಹ ಮೀಟ್ ಮಾಡಿ ಅವಳಿಗೊಂದು ಗಿಫ್ಟ್ ಕೊಟ್ಟು ಅವಳಿಗೆ ಸಹ ಇನ್ವಿಟೇಷನ್ ಕೊಟ್ಟು ಅಲ್ಲಿಂದ ನಾನು uppinangady ಗೆ ಹೋಗೋದು. ಈಗ ಬೆಳಗಿದ ಕೆಲಸ ಎಲ್ಲ ಮಾಡಿ ದನಗಳನ್ನು ಹೊರಗೆ ಬಿಟ್ಟು, ಇವತ್ತು ಮದ್ದು ಬಿಡುವವರು ಸಹ ಬಂದಿದ್ದಾರೆ. ಅವರಿಗೆ ಊಟ, ತಿಂಡಿ, ಚಹಾ, ಬೆಳಗಿದ್ದು ತಿಂಡಿ, ಮಧ್ಯಾಹ್ನಕ್ಕೆ ಸಾಂಬಾರು ಎಲ್ಲ ಕೂಡ ರೆಡಿ ಮಾಡಿಟ್ಟು ಟೇಬಲ್ ಮೇಲೆ ಇಟ್ಟು ಇನ್ನು ಹೊರಡ್ತಿದ್ದೇನೆ. ಈಗಲೇ ನಾನು 9:30ಗೆ ಹೋಗೋದು ಅಂತ ಅಂದ್ಕೊಂಡಿದ್ದೆ, 9:45 ಆಯಿತು. ಹೋಗುವ. ನೀನು ಮನೆಯೊಳಗೆ ಕೂತ್ಕೋ ಆಯಿತಾ ಚಿಂಕಿ. ಸುಬ್ಬಣ್ಣ ಸೆಕೆ ಆಗಲಿಕ್ಕೆ ಶುರುವಾಯಿತು, ಇನ್ನು ಟೈಲ್ಸ್ ಮೇಲೆ ಬರಲಿಕ್ಕೆ ಕೂರ್ಲಿಕ್ಕೆ ಶುರು ಆಯಿತು. uppinangady ರೀಚ್ ಆದೆ. ಅಕ್ಕುದು ಅಪ್ಪ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೇನೆ ಹೇಳಿದ್ದಾರೆ, ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ. uppinangady ನನ್ನಪ್ಪ ಸಿಕ್ಕಿದ್ರು, ಈಗ ಹೋಗುದು ಬೈಕಲ್ಲಿ. ಹಾ, ಮಳೆ ಬರ್ತಾ ಉಂಟು ಲೈಟಾಗಿ. ವ್ಲಾಗ್ ಮಾಡ್ತಿದ್ದೇನೆ. ನಾನು ತಲುಪಿದೆ ಅಕ್ಷತನವರ ಮನೆಗೆ. ನನ್ನ best friend ಇದು ಮನೆ ಇದು. ಅವ್ರದ್ದು ನಾಯಿ ನೋಡಿ ಅಂತೆ ಮೋತಿ. ನಾನು ಅವತ್ತು ಅವಳದು ಮದುವೆಗೆ ಬರುವಾಗ ಸಹ ಇತ್ತಾಯ್ತಾ, ನಮ್ಮ ಟಿಂಕಿ ಹಾಗೆ ಇದು ಸಹ ಚಕ್ಕುಲಿ ಮೋತಿ. ಏಯ್ ಹಾಯ್. ಒಂದು ನಮ್ಮ ಮಂಗಳಗೌರಿ ಉಂಟು ಇಲ್ಲಿ. ಹಾಂ, ಹೋದಲ್ಲೆಲ್ಲ ಫ್ರೆಂಡೇ ನನಗೆ ದನಗಳು. ನಾನು ಆವಾಗ ಬರುವಾಗ ಅದಿತ್ತು, ಇದು ಸಹ ಇತ್ತ ಅಂತ ಇತ್ತನಾ? ಏ ನೀ ಎಂತ ಮಾರುದ ಮೋತಿ? ಅಕ್ಕು ನೋಡ್ತಾಳೆ ನಾಳೆ ನಿನ್ನನ್ನು ವ್ಲಾಗಲ್ಲಿ. ಹಾಂ, ಅಕ್ಷತ ಬಂದದ್ದು ಅಂತ ಎನ್ಸಿತಾ ಅಂತ.
ಏ ಏ ಎಂತ? ಹಾಂ ಹಾಂ ಹಾಂ. ಇವರು ಅಕ್ಷತನ ಅಮ್ಮ. ಹಾಯ್ ಮಾಡಿ.
ಹಾಯ್.
ಇದು ತಂಗಿ ಅಕ್ಷತಂದು.
ಹಾಯ್.
ಅಕ್ಷತ ಮಾತ್ರ ಇಲ್ಲ, ನನಗೆ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನನಗೆ.
ಅದು ಪಾಯಸ ಕುಡಿತಾ ಇದ್ದೇನೆ ಅಲ್ಲ.
ಇದೆಲ್ಲ ತಿಂದು ಮುಗಿಸುವಾಗ ಸಂಜೆ ಆಗ್ತದ ಅಂತ.
ಹ್ಞೂ, ಬರಲಿ.
ಸ್ಮೈಲಿ ಸಾಕ ಅಂತ. ಅಕ್ಷತ ನಾಳೆ ನೋಡ್ತಾಳೆ ವ್ಲಾಗಲ್ಲಿ. ಹಾಯ್, ಇವಳೊಬ್ಳಿದ್ದಾಳೆ ಇಲ್ಲಿ. ಏಯ್ ಗುಂಡಮ್ಮ. ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಇದು ಗಿಡ ಸಹ ಉಂಟು. ಇದು ಬೇರೆ ಥರದ್ದು ಡ್ರ್ಯಾಗನ್ ಫ್ರೂಟು. ಕೆಲವರೆಲ್ಲ ಟಯರಲ್ಲಿ ನೆಡ್ತಾರಲ್ಲ, ಇದು ಹಾಗೆ ಇಲ್ಲ ನೋಡಿ, ಬೇರಿಲ್ಲೇ ಹೋಗ್ತದೆ. ಇವಳು ಇವತ್ತು ನನ್ನ ಗೈಡ್. ಹಾಯ್. ಅಕ್ಷತನ ಮನೆಗೆ ಬಂದು ಊಟ ಎಲ್ಲ ಮಾಡಿ ಆಯಿತು. ನಾನು ಊಟಕ್ಕೆ ಆಗುವಾಗೆ ತಲುಪಿದ್ದು, ಬಸ್ ಲೇಟ್ ಆಯಿತು, ಮನೆಯಿಂದ ಹೊರಟದ್ದು ಲೇಟು, ವರ್ಕರ್ಸ್ ಇದ್ದಾರಲ್ಲ ಹಾಗೆ. ಇನ್ನು ಅವರಿಗೊಂದು ಇನ್ವಿಟೇಷನ್ ಕೊಟ್ಟು ಮದುವೆಗೆ ಬರಲಿಕ್ಕೆ ಹೇಳಿ ಮತ್ತೆ ನಾನು ಹೊರಡುದು ಇಲ್ಲಿಂದ. ಎಂತ ಅಂತ ಹೇಳಿದರೆ, ಇನ್ನು ಅಕ್ಷತಾ ಎಲ್ಲಿದ್ದಾಳೆ ಅಂತ ಕೆಲವ್ರದ್ದೇ ಎಲ್ಲ ಡೌಟ್ ಇರ್ಬೋದು. ಅಕ್ಷತಂದು 2022 ಅಲ್ಲಿ ಮ್ಯಾರೇಜ್ ಆಗಿದೆ. ಅವಳು ಹಸ್ಬೆಂಡ್ ಮನೇಲಿದ್ದಾಳೆ. ಮೊನ್ನೆ ತನಕ ಇಲ್ಲಿದ್ಲು, ಇನ್ನು ಬರೋದೊಂದು 19ರ ನೆಕ್ಸ್ಟ್ ಅಂತ ಹೇಳಿದ್ಲು. ನಾನು ಹಾಗೆ ಲೇಟ್ ಆಗ್ತದಲ್ಲ ಅಂತ ಹೇಳಿ ಇನ್ವಿಟೇಷನ್ ಕೊಟ್ಟು ಹೋಗುವ ಅಂತ. ಯಾಕಂತೇಳಿದರೆ ಅವಳು ಇಲ್ಲದ್ರೂ ಸಹ ನಾನು ಬರ್ಬೋದು, ನನಗೆ ಅಷ್ಟು ಕ್ಲೋಸ್ ಇಲ್ಲಿ ಮನೆಯವರೆಲ್ಲರೂ ಕೂಡ. ಹಾಗೆ ಅವಳು ಇಲ್ಲದ್ರೂ ಕೂಡ ನಾನು ಬರ್ತೇನೆ ಅಂತ ಹೇಳಿ ಬಂದು ಇನ್ವಿಟೇಷನ್ ಕೊಡಲಿಕ್ಕೆ ಬಂದದ್ದು. ಇನ್ನೊಂದು ಇನ್ವಿಟೇಷನ್ ಕೊಟ್ಟು ಮತ್ತೆ ಹೊರಡುದು. ಅಂಕಿತಾ ಐಸ್ ಕ್ರೀಮ್ ಮಾಡಿಟ್ಟಿದ್ದಾಳೆ ಅಂತ, ಅದು ನೀರಿದ್ರು ತೊಂದರೆ ಇಲ್ಲ, ಹಾಗೆ ಕುಡಿತೇನೆ ಜ್ಯೂಸ್ ಹಾಗೆ.
ಅದನ್ನು
ಸರಿ, ಅಕ್ಷತನ ಮನೆ ನನಗೆ ಇನ್ನೊಂದು ಅಮ್ಮನ ಮನೆ ಹಾಗೆ ಎಲ್ಲ ತುಂಬಿಸಿ ಕೊಡ್ತಿದ್ದಾರೆ ನಾನು ಹೊರಡುವಾಗ.
ಇದು ಇದು ಇದಿಲ್ಲಿ ಇದಿಲ್ಲಿ. ಹ್ಞೂ, ಹಾಂ, ಅಲ್ಲಿ ಐದು.
ಬಂತು, ನಾನು ಹೊರಡ್ತಿದ್ದೇನೆ. ಬಾಯ್ ಬಾಯ್.